ಹಾಯ್ ಫ್ರೆಂಡ್ಸ್, ಮಧು ಬಂಗಾರಪ್ಪನವರು ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಏನಂತಪ್ಪ ಅಂದರೆ, ಶೀಘ್ರದಲ್ಲೇ 10,000 ಶಿಕ್ಷಕರನ್ನು ನೇಮಕವನ್ನು ಮಾಡ್ಕೊಳ್ತೀವಿ. ಮಕ್ಕಳ ದಿನಾಚರಣೆಯಂದೇ ಮಧು ಬಂಗಾರಪ್ಪ ಹೇಳಿದ್ದಾರೆ, ಘೋಷಣೆಯನ್ನು ಮಾಡಿರ್ತಾರೆ. ಏನಂತ? ಶೀಘ್ರದಲ್ಲೇ 10,000 ಶಿಕ್ಷಕರನ್ನು ನೇಮಕ ಮಾಡ್ತೀವಿ. ಎಲ್ಲೋದ್ರೂ ಕೂಡ ಇದನ್ನೇ ಹೇಳ್ತಾ ಇದ್ದಾರೆ, ಓಕೆನಾ? ಬಟ್ ಹೇಳ್ತಿದ್ದಾರೆ ಅಂದರೆ ಸುಮ್ಮನೆ ಅಂತೂ ಹೇಳ್ತಾ ಇಲ್ಲ, ಓಕೆನಾ? ಇವ್ರಿಗೂ ಕೂಡ ಕನ್ಫರ್ಮೇಷನ್ ಸಿಕ್ಕಿದೆ, ಹಾಗಾಗಿ ಹೇಳ್ತಾ ಇದ್ದಾರೆ. ನೆಕ್ಸ್ಟು ಈ ಒಳ ಮೀಸಲಾತಿ ಏನಿದೆನೋ ಇದು ಆದಮೇಲೆ ಇನ್ನು ಏನಿಲ್ಲ ಅಂದರೆ ಒಂದು 3ರಿಂದ 4 ತಿಂಗಳು ಆಗ್ಬೋದು. ಈ 4 ತಿಂಗಳು ಆದಮೇಲೆ, ಓಕೆ, 10,000 ಶಿಕ್ಷಕರನ್ನು ಕಾಲ್ಫಾರ್ಮ್ ಮಾಡೋದು 100ಗೆ 200% ನಿಜ ಅಂತಲೇ ಹೇಳ್ಬೋದು, ಓಕೆನಾ? ಅಂದರೆ ಇವಾಗಿಂದಲೇ ನೀವು ಓದೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇನ್ನು ಎಲ್ಲಿ ಹೇಳಿದ್ದಾರೆ ಅಂದರೆ, ರಾಜ್ಯ ಸರ್ಕಾರ ಶಾಲೆಗಳಲ್ಲಿ ಅವ್ರು ಹೇಳ್ತಾ ಇರೋದು ಸಾಕಷ್ಟು ಸಂಖ್ಯೆಯ ಶಿಕ್ಷಕರ ಅಭಾವ ಇರೋದು ಎಲ್ರಿಗೂ ಕೂಡ ಗೊತ್ತಿದೆ. ಸೊ 13,000 ಶಿಕ್ಷಕರನ್ನು ಈಗಾಗಲೇ ನಾವೇನು ಮಾಡಿದ್ದೀವಿ, ತೊಗೊಂಡಿದ್ದೀವಿ. ಇನ್ನು 10,000 ಶಿಕ್ಷಕರನ್ನು ನಾವು ನೇಮಕ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಸರ್ಕಾರಿ ಶಾಲೆಗಳಲ್ಲಿ ಅತ್ಯುತ್ತಮ ಶಿಕ್ಷಕರಿದ್ದಾರೆ, ಎಲ್ಲ ಶಿಕ್ಷಕರು ಮೆರಿಟ್ ಆಧಾರದಲ್ಲಿ ನೇಮಕಗೊಂಡಿದ್ದಾರೆ. ಹೀಗಾಗಿ ನಮ್ಮ ಶಾಲೆಯಲ್ಲಿ ಗುಣಮಟ್ಟ ದೊರೆಯುತ್ತಿದೆ ಅಂತ ಹೇಳ್ತಾ, ಸೊ ಏನೇ ಸಾಧನೆ ಮಾಡಿರೋರು ಕೂಡ ಎಲ್ಲಿರ್ತಾರೆ ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲೇ ಸಾಧನೆ ಮಾಡಿರ್ತಕ್ಕಂತಹ ವ್ಯಕ್ತಿಗಳು ಇರ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಕಾಲ್ಫಾರ್ಮ್ ಮಾಡೋದು ಖಂಡಿತವಾಗೂ ಕಾಲ್ಫಾರ್ಮ್ ಮಾಡ್ತಾರೆ. ಓಕೆ, ಎಲ್ಲೋದ್ರೂ ಕೂಡ ಇದನ್ನೇ ಭಾಷಣ ಮಾಡ್ತಿದ್ದಾರೆ ಅಂದರೆ ಸುಮ್ಮನೆ ಯಾವುದೇ ರೀತಿಯ ಮಾಹಿತಿ ಇಲ್ದಲೇ ಅವರು ಸುಮ್ಮನೆ ಹೇಳಕ್ಕೆ ಬರೋದಿಲ್ಲ. ಹಾಗಾಗಿ ಕಾಲ್ಫಾರ್ಮ್ ಮಾಡೋದು 100ಗೆ 200% ನಿಜ ಅಂತಲೇ ಹೇಳ್ತಾ, ಇವಾಗಿಂದನೇ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಕಾಲ್ಫಾರ್ಮ್ ಮಾಡಿದ ಮೇಲೆ ಜಾಸ್ತಿ ಟೈಮನ್ನು ಕೊಡೋದಿಲ್ಲ. ಇನ್ನು ಕೇಸ್ ಕೂಡ ಮುಗಿಯಬೇಕು, ಕೇಸ್ ಇನ್ನು ಪೆಂಡಿಂಗ್ ಇದೆ. ಓಕೆ, ತಂದೆ ಸರ್ಟಿಫಿಕೇಟು ಅಥವಾ ಹಸ್ಬೆಂಡ್ ಸರ್ಟಿಫಿಕೇಟು ಅಂತ ಹೇಳಿ ಪೆಂಡಿಂಗ್ ಇದೆ. ಅದೆಲ್ಲ ಮುಗಿದ ಮೇಲೆ ಪ್ರೋಸೆಸ್ ಆದಮೇಲೆ ಕಾಲ್ಫಾರ್ಮ್ ಆಗೇ ಆಗುತ್ತೆ, ಓಕೆನಾ? ನೀವು ಕಾಲ್ಫಾರ್ಮ್ ಆದಾಗ ಎಷ್ಟು ಅಲರ್ಟ್ ಆಗಿರಬೇಕು ಅಂದರೆ, ಯಾವುದನ್ನು ಹಾಕ್ತಿರೋ ಅದು ಅಲರ್ಟ್ ಆಗಿರಬೇಕು. ಇಲ್ಲಾಂದರೆ ನೋಡಿ, ಮೊನ್ನೆ ಎಲ್ಲ ಎಷ್ಟು ಜನ ಜಾಬ್ ಕಳ್ಕೊಂಡ್ರು. ಮದುವೆ ಆಗಿದ್ರು ಕೂಡ ಸೊ ತಂದೆ ಸರ್ಟಿಫಿಕೇಟ್ ಹಾಕಿ ಜಾಬನ್ನು ಕಳ್ಕೊಂಡೋರು ಇರ್ತಾರೆ. ಹಾಗಾಗಿ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ 10 ಸಲ ಅಲ್ಲ 100 ಸಲ ಯೋಚನೆ ಮಾಡಿ ಹಾಕಬೇಕು. ನೀವು ಅಪಾಯಿಂಟ್ ಆಗೋದು ಮುಖ್ಯ ಅಲ್ಲ, ಅಪ್ಲಿಕೇಶನ್ ಹಾಕಬೇಕಾದ್ರೂ ಅಪ್ಲಿಕೇಶನ್ ಹಾಕೋದು, ಅದರಲ್ಲಿರ್ತಕ್ಕಂತಹ ಎಲ್ಲ ಮಾಹಿತಿಗಳನ್ನು ಫಿಲ್ ಮಾಡೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಯಾವುದೆಲ್ಲ ಡಾಕ್ಯುಮೆಂಟ್ಸನ್ನು ಹಾಕಿರ್ತೀರ ಅದು ಎಲ್ಲ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇರಬೇಕು, ಯಾವುದು ಕೂಡ ಫೇಕ್ ಆಗಿರಬಾರ್ದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. Thanks for watching, bye, take care.